ಕನ್ನಡದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಂದರೆ ನಟಿ ಅಂತಲೇ ಹೇಳ್ಬೋದು. ಇಂಥ ನಟಿ ಇದೀಗ ಸಾವನ್ನಪ್ಪಿದ್ದಾರೆ. ಅದು ಕೂಡ ರಸ್ತೆ ಅಪಘಾತಕ್ಕೊಳಗಾಗಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಕೂಡ ಸಾವನ್ನಪ್ಪಿರುವಂಥದ್ದು. ಕೇವಲ 28ರ ವಯಸ್ಸಿನಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಮೂಲತಃ ತೆಲುಗು ಇಂಡಸ್ಟ್ರಿಯಿಂದ ಬಂದಂಥ ಈ ನಟಿ ಕನ್ನಡದಲ್ಲೂ ಕೂಡ 3ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಸುಮಾರು ತೆಲುಗಿನಲ್ಲಿ 25ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಗಾಯತ್ರಿ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರ ಪೂರ್ತಿ ಹೆಸರು ಗಾಯತ್ರಿ ಅಕ್ಕ ಅಂತ. ಇನ್ನು ಗಾಯತ್ರಿ ಅಕ್ಕ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನು ಎತ್ಕೊಂಡು ಬಂದು ಒಳ್ಳೆ ಸೀರಿಯಲ್ ಸಿನಿಮಾಗಳೆಲ್ಲ ಮಾಡಿದ್ರು. ತುಂಬಾ ಕಷ್ಟಪಟ್ಟು ಮೇಲೆ ಬರ್ತಿದ್ರು. ಯಾವುದೇ ಗಾಡ್ ಫಾದರ್ಗಳು ಇಲ್ದಲೇ ಸಿನಿಮಾ ಇಂಡಸ್ಟ್ರಿಲಿ ಬೇರೂರಿದ್ದರು. ಇಂಥ ಅದ್ಭುತವಾದ ನಟಿ ಇದೀಗ ಈ ರೀತಿ ಕೊನೆಯುಸಿರೆಳೆದಿದ್ದು ಆಘಾತಕಾರಿ ಸುದ್ದಿ. ರಸ್ತೆ ಅಪಘಾತಕ್ಕೆ ಒಳಗಾಗಿ ಕಾರು ಪಲ್ಟಿ ಹೊಡೆದಂಥ ಪರಿಣಾಮವಾಗಿ ಮುಂದೆಯಿಂದ ಬಂದಂಥ ಲಾರಿ ನೇರವಾಗಿ ಹೊಡೆದಂಥ ಪರಿಣಾಮವಾಗಿ ಪಲ್ಟಿ ಹೊಡೆದು ತೆಲಂಗಾಣ ಹೈವೇನಲ್ಲಿ ಇಂದು ಮಧ್ಯರಾತ್ರಿ 2:30 ಸುಮಾರಿನಲ್ಲಿ ಗಾಯತ್ರಿ ಅವರು ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಚಿತ್ರರಂಗದಲ್ಲಿ ಇನ್ನು ಇವರ ಸಾವನ್ನು ಕೇಳಿದಂಥ ತೆಲುಗು ಇಂಡಸ್ಟ್ರಿ, ತಮಿಳು ಮತ್ತು ಕನ್ನಡ ಇಂಡಸ್ಟ್ರಿ ಎಲ್ಲರೂ ನಟ ನಟಿಯರೆಲ್ಲ ಕಂಬನಿ ಮಿಡಿದಿದ್ದಾರೆ ಅಂತಲೇ ಹೇಳ್ಬೋದು.